ಶಿವಮೊಗ್ಗ ಜಿಲ್ಲಾ ಗೃಹರಕ್ಷಕ ದಳದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು. ಶಿವಮೊಗ್ಗ ಪೊಲೀಸ್ ಡಿಆರ್ ಮೈದಾನದಲ್ಲಿ ನವೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದುರ ಶನಿವಾರ ಬೆಳಗ್ಗೆ ಜಿಲ್ಲಾ ಗೃಹರಕ್ಷಕ ದಳದ ಜಿಲ್ಲಾ ಮಟ್ಟದ ವೃತ್ತಿಪರ ಕ್ರೀಡಾಕೂಟಕ್ಕೆ ಶಿವಮೊಗ್ಗ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ಮಾನ್ಯ ಕೆ. ಎಂ. ಕಾರಿಯಪ್ಪ, ಕಾನೂನು ಸುವ್ಯವಸ್ಥೆ, ಹಾಗೂ ಮಾನ್ಯ ರಮೇಶ ಕುಮಾರ್ ಎನ್, ಕ್ರೈಂ ವಿಭಾಗದ ರವರು ಮಹಿಳೆಯರ ನೂರು ಮೀಟರ್ ಓಟಕ್ಕೆ ಚಾಲನೆ ನೀಡಿದರು. ಹಾಗೂ ಪುರುಷರ ರಿಲೇ ಓಟಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರು ಮಾನ್ಯ ಸುರೇಶ್ ಕೆ ಎನ್ ರವರು ಚಾಲನೆ ನೀಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲಾ ಗೃಹರಕ್ಷಕ ದಳದ ಗೌರವ ಸಮಾದೇಷ್ಟರಾದ ಡಾಕ್ಟರ್ ಚೇತನ್ ಎಚ್ ಪಿ, ಉಪ ಸಮಾದೇಷ್ಟರಾದ ಹಾಲಪ್ಪ ಶಾ ದಾವಣಗೆರೆ, ತರಬೇತಿ ಅಧಿಕಾರಿ ಹರೀಶ್ ಎಸ್. ಪಾಟೀಲ್, ಘಟಕಾಧಿಕಾರಿಗಳಾದ ಜಗದೀಶ್, ಶಶಿಕುಮಾರ್ ಟಿ, ರುದ್ರೇಶ್ ಜಿ, ಎನ್ಸಿಒ ಅಧಿಕಾರಿಗಳಾದ ಶ್ರೀಧರರ್ಮೂರ್ತಿ ಎಚ್ ಸಿ, channa veerappa gamanagatti ಹಾಗೂ ಗೃಹರಕ್ಷಕ ದಳದ ನೂರ ಐವತ್ತಕ್ಕೂ ಹೆಚ್ಚು ಕ್ರೀಡಾಪಟುಗಳು ಉಪಸ್ಥಿತರಿದ್ದರು.
Seventy five ಮೆಂಬರ್ಸಾ? ಸರಿ, ಪ್ರಾಕ್ಟೀಸ್ ಮಾಡಿ.
Stand up.
ಈಗ ನೀವೆಲ್ಲ ಗೃಹ ರಕ್ಷಕ ದಳದವರು, ಆ? ಎಲ್ಲರಿಗೂ ನಮಸ್ಕಾರ. ಇವರೆಲ್ಲ ಅದಕ್ಕೆ ಅವರ ಬೆಂಗಳೂರೆಲ್ಲ ಓಡೋರ ಅಂದ್ರೆ ಅದಕ್ಕೆ ಮೆನ್ ಇಲ್ವಾ? ಇದ್ದಾರೆ, ಮೂರೇ ಜನ.
ಆಯ್ತು, ಇರ್ಲಿ. ಈಗ ಇವತ್ತಿನ ದಿವಸ ಎಲ್ಲರೂ ಹುಮ್ಮಸ್ಸಿನಲ್ಲಿ ಇರಬೇಕು, ಆಯ್ತಾ? ನಿಮ್ಮ ಏನು ಸ್ಪೋರ್ಟ್ಸ್ ಇವೆಂಟ್ ಅಂದಾಗ ಎಲ್ಲರೂ ಗೆಲ್ಲೋ ರೀತಿಯಲ್ಲೇ ಹೋಗ್ಬೇಕು. ಏನು participate is participation is very important, ಆಯ್ತಾ? ಎಲ್ಲರೂ ನಾವು ಗೆಲ್ತೀವಿ, ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ. ಆಮೇಲೆ ರಿಸಲ್ಟ್ ಏನಾದ್ರೂ ಆಗಲಿ, ನೀವು ಸ್ಮಾರ್ಟ್ ಆಗಿ ಕಾಣಬೇಕು. ಸ್ಮಾರ್ಟ್ ಆಗಿ ಕಾಣ್ಬೇಕಂದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಇಂತಹ ಇವೆಂಟ್ನಲ್ಲಿ ಎಲ್ಲ ಭಾಗವಹಿಸ್ಬೇಕು. ಹಾ, ನೀವು ಯಾವ ಪೊಲೀಸರಿಗೆ ಕಮ್ಮಿ ಇಲ್ಲ ಅಂತ ಇರ್ಬೇಕು ಅಲ್ವಾ? ಪೊಲೀಸರ ಜೊತೆಗೆ ಜೊತೆಗೆ ಇರ್ತೀರಲ್ಲ ಯಾವಾಗಲೂ. ಹಾ, ಇದರಲ್ಲೂ ಸಹಿತ ನೀವು ಸಹಿತ ಒಂದು ಒಳ್ಳೆ ಒಂದು ಫೋರ್ಸ್ ಅಂತೇಳಿ ಕಾಣಿಸ್ಬೇಕು. ಆ, ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಎಲ್ಲರೂ ಒಂದು ಸ್ಪೋರ್ಟ್ಸ್ಗೆ ಬಹಳಷ್ಟು ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಟ್ವೆಲ್ ಆಗ್ತಾ ಇದೆ. ಆ, ನಮಗೋಸ್ಕರ ಕಾದಿದ್ದಂಗೆ ಆಗ್ತದೆ ಅಲ್ವಾ? ಮುಗಿಸ್ಬೇಕಾಯ್ತು, ಸ್ಟಾರ್ಟ್ ಮಾಡ್ಬಿಡ್ಬೇಕಾಯ್ತು. ಎನಿಹೌ, ನಿಮಗೆ ಎಲ್ಲರಿಗೂ ಒಳ್ಳೇದಾಗಲಿ. Wish you all the best.
ಹನ್ನೊಂದೇ ಜನ ಪೊಲೀಸರು ಇದ್ದಿದ್ದು, ಇಪ್ಪತ್ತೆರಡು ಜನ ಹೋಮ್ ಗಾರ್ಡ್ಸ್ ಇದ್ರು. ಇಪ್ಪತ್ತೆರಡು ಜನ ಅವರೇ ನೈಟ್ ರೌಂಡು, ಡೇ ರೌಂಡು ಎಲ್ಲ ಅವರೇ ಮಾಡೋರು. ಒಂದಿಬ್ಬರಿಗೆ ಬರೆಯೋದು ಕಲ್ಸಿದ್ದೆ, ಒಳಗೂ ಹಾಕೊಂಡಿದ್ದೆ. ಶಾರದಮ್ಮ ಅಂತ ಆಕೆ ಚೆನ್ನಾಗಿ ಬರೀತಿದ್ಲು. ಅವಳನ್ನೇ ಆಯ್ತಮ್ಮ ನೀನೇ ಕೂತ್ಕೊ ಅಂತ ಹೇಳಿದ್ದೆ. ನೀವು ಈಕ್ವಲ್ಲೇ, ನಮ್ಗೆ ಅದೃಷ್ಟ ಇದೆ, ನೀವು ಸ್ವಲ್ಪ ಅಲ್ಲಿ ನಿಂತಿದ್ದೀರ ಅಷ್ಟೇ. ಅರ್ಥ ಆಯ್ತಲ್ಲ?
ಇವತ್ತು ಇವತ್ತಿನ ಈ ಕ್ರೀಡಾಕೂಟಕ್ಕೆ ಇವತ್ತಿಬ್ರು ಸಾಹೇಬರುಗಳು ಬಂದು ಇವತ್ತು ನಿಮ್ಮನ್ನೆಲ್ಲ ಅಭಿನಂದಿಸಿರುವ ಈ ಕ್ರೀಡಾಕೂಟವನ್ನ ಯಶಸ್ವಿ ಮಾಡಬೇಕು. ಹಾಗೆ ಈ ಕ್ರೀಡಾಕೂಟಕ್ಕೆ ಬಂದು ನಿಮ್ಮನ್ನೆಲ್ಲ ಅಭಿನಂದಿಸಿ ಈ ಕ್ರೀಡಾಕೂಟಕ್ಕೆ ಚಾಲನೆ ನೀಡಲಿರುವ ನಮ್ಮ ಇಬ್ರು ಅಡಿಷನಲ್ ಎಸ್ ಪಿ ಸಾಹೇಬರುಗಳಿಗೆ ನಿಮ್ಮೆಲ್ಲರ ಪರವಾಗಿ, ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಮೂಲಕ ನಾನು ಸಲ್ಲಿಸ್ತೇನೆ.
ಸರ್, ನಮ್ಮ ಕಮಾಂಡರ್ ಅವರಿಗೂ ಸಹ ಈ ಒಂದು ಕ್ರೀಡಾಕೂಟಕ್ಕೆ ಸ್ವಾಗತವನ್ನು ಕೊಡ್ತಾರೆ.
ಚಾಲನೆ ಅಧಿಕೃತ.
Thank you. ಇಲ್ಲಿ ನೋಡಿ ನೋಡಿ.
ಯಾರೋ ಪವಿ.
ಅಲ್ಲ, ಅವ್ರ ಹೆಸರು ಬರ್ಕೊಟ್ಟಿಲ್ಲ.
ಆರ್ಯ ಮಾರ್ಕ್ ಬರುತ್ತೆ.
ಗೋಬಿ ಆಫೀಸರ್ ಹತ್ರನೇ ಹೋಗ್ಬೇಕಾ?
ಸೆಟ್ಟಿಗೆ ರೆಡಿ ಆಗ್ಬೇಕು, ವಿಷಲಿಗೆ ಓಡ್ಬೇಕು, ನಿಮ್ ನಿಮ್ ಟ್ರ್ಯಾಕ್ ಅಲ್ಲೇ ಹೋಗ್ಬೇಕು. ಎಲ್ಲ ಈ ಕಡೆ ಗಮನ ಗಮನ ಕೊಡಿ. ನಮ್ಮ ಶಿವಮೊಗ್ಗ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದಂತಹ ಸುರೇಶ್ ಕೆ ಎನ್ ಸಾಹೇಬರು ಇವತ್ತು ನಿಮ್ಮನ್ನೆಲ್ಲ ಅಭಿನಂದಿಸಲು ಮತ್ತೆ ನಿಮ್ಮ ಈ ಕ್ರೀಡಾಕೂಟಕ್ಕೆ ಹುರಿದುಂಬಿಸಲು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಇಲಾಖೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಈ ಕ್ರೀಡಾಕೂಟದ ಪ್ರಮುಖ ಭಾಗವಾದಂತಹ ಈ ರಿಲೆಯ ಉದ್ಘಾಟನೆಯನ್ನ ಮಾಡಿ ನಮ್ಮ ಎಲ್ಲ ಕ್ರೀಡಾ ಪಟುಗಳನ್ನ ಹುರಿದುಂಬಿಸಬೇಕು ಅಂತಲೂ ಸಹ ಅವ್ರನ್ನ ಕೇಳ್ಬೋದು. On your mark, set.
ಹೋಯ್ತಾ ಇದ್ದಾನ ಎಲ್ಲ ಹೋಯ್ತಾ ಇದ್ದಾನೆ ಕಣೆ, ಹೋಯ್ತಾ ಇದ್ದಾನೆ. ಅಲ್ಲಿ ಹೋಯ್ತಾನ ಅಲ್ಲಿ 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 ಗ್ರೀನ್ ಕಲರ್.
ಪುರುಷರ ಫೋರ್ ಇಂಟು ಹಂಡ್ರೆಡ್ ರಿಲೇ ಮೂರನೇ ಹಂತದವರು ಓಡ್ತಾ ಇದ್ದಾರೆ. ನಂಬರ್ ಒನ್, ಟೂ, ಮೂರನೇ ತಂಡ ಪಾಸ್ ಆಗಿದೆ, ನಾಲ್ಕನೇ ತಂಡ ಪಾಸ್ ಆಗಿದೆ, ಐದನೇ ತಂಡ ಪಾಸ್ ಆಗಿದೆ.
ಅಲ್ಲಿ ಸ್ಲೋ, ಇಲ್ಲೂ ಸ್ಲೋ ಕೊಟ್ರ ಪಾಪ ಅವನಿಗೆ. ಮುರುಘ ಮುರುಘ ಇದ್ದಾನೆ. ಮುರುಘ ಮುರುಘ. ಅಯ್ಯೋ, ಥರ್ಡ್ ಆಯ್ತಪ್ಪ. ಫಸ್ಟ್ ಸೆಕೆಂಡು ಇಲ್ಲಿ ಸ್ಲೋ ಆಯ್ತು.
ಸ್ವಲ್ಪ ಟ್ರ್ಯಾಕ್ ಇಂದ ದೂರ ಸರಿಬೇಕು. ಮೊದಲನೇ ತಂಡ ಮುಕ್ತಾಯ ಆಗಿದೆ. ಎರಡನೇ ತಂಡ, ಮೂರನೇ ತಂಡ.
ಥರ್ಡ್ ಫಸ್ಟ್ ರಿಪ್ಪನ್ಪೇಟೆ.
ಯಶವಂತ ಬರ್ಲಿಲ್ಲ ಮಾರ್ರೆ.
ಏ ಎಸ್ I ಅಪ್ಪಾಜಿ, ಎಸ್ I ಅವರು.
ಚೆನ್ನಾಗಿ ಓಡ್ರಿ. ಫಿನಿಶಿಂಗ್ ಅಲ್ಲಿ ಫಿನಿಶಿಂಗ್ ಅಲ್ಲಿ ಹುಷಾರಿ ಸ್ವಲ್ಪ ಮುಂದೆ.
ಅವ್ರು ಬಂದು ಬೀಳ ಮೂಮೆಂಟ್ ಇದ್ರೆ ಹಿಡ್ಕೊಳ್ಳ, ನಿನ್ ಮೊಬೈಲ್ ಬಿಡು. ಹಂಗಾಗಿ ನಮ್ದೇ.
Very good.